ಆರೋಗ್ಯದ ಗುಟ್ಟು ಬೆವರು ಹೊರಗಡೆ ಹೋಗುತ್ತೆ. ದಿನ ಫ್ರೀಯಾಗಿ ಕೆಲಸ ಮಾಡ್ತೀವಿ. ಆಮೇಲೆ ಸ್ವಲ್ಪ ನೆಮ್ಮದಿಯಾಗಿರ್ತೀವಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅದು ಹಾಕಿದ್ರೆ ಗೊಬ್ಬರ ಎಲ್ಲ ಮೇಲ್ ಬರುತ್ತೆ, ಕಚ್ಚಡ ಎಲ್ಲ ಮೇಲ್ ಬರುತ್ತೆ.
ಈ ಬೆಲ್ಲ ಎಷ್ಟು ದಿನ ನಿಮ್ ಮನೇಲಿ ಇಡ್ಬೋದು? ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಹಿರಿಯಣ್ಣ ಅಂತ.
ಹಿರಿಯಣ್ಣ. ನಿಮ್ದೇ ಜಮೀನಾ?
ನನ್ ಕೊಳವಳ್ಳಿ ಅಂತ ಹೇಳಿ ಇದು ಊರು, ಹುಂಚ ಹೋಬ್ಳಿಲಿ ಬರುತ್ತೆ, ತಮ್ಮಳ್ಳಿ ಅಂತ.
ಹಾ ಹಾ
ನಾನು ಪ್ರಶಾಂತ್ ಅಂತ ಹೇಳಿ. ನಾನು ಸಣ್ಣಕ್ಕಿದ್ದಲ್ಲಿಂದ ನೋಡಿದ್ದೀನಿ. ಮುಂಚೆ
ಅಣ್ಣ, ನಿಮ್ ತಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅವ್ರು. ಹಿಡ್ಕೊಳ್ಳಿ, ಅಡ್ಡಿ ಇಲ್ಲ. ಏನ್ ಆಲೆ ಮನೆಗೆ ಬಂದಿರಲ್ಲ, ಏನ್ ಉದ್ದೇಶ? ಕೆಲವರು ಆಲೆ ಮನೆ ನೋಡಕ್ ಬರ್ತಾರೆ, ಕೆಲವರು ಬೆಲ್ಲಕ್ ಬರ್ತಾರೆ, ಕೆಲವರು ಹಾಲಿಗೆ ಬರ್ತಾರೆ.
ಹ್ಮ್ ನಾವು ಬೆಲ್ಲ ಮಾಡ್ಕೋಬೋದು, ಮಾಡ್ಕೊಂಡು ಹೋಗ್ಬೇಕು.
ನೀವ್ ಯಾವ್ದಕ್ ಬಂದಿದ್ದೀರಿ? ಎಷ್ಟು ಎಕರೆ ಜಮೀನಿದೆ?
ನಮ್ದು ಎರಡು ಎಕರೆ,
ಎರಡು ಎಕರೆ ಜಮೀನ್. ಏನೇನ್ ಮಾಡ್ತಾ ಇದ್ದೀರಿ?
ನಮ್ದು ಅಡಿಕೆ.
ಅಡಿಕೆ.
ಹ್ಮ್ ಮಧ್ಯೆ ಮಧ್ಯೆ ಹಾಕ್ತೀವಿ.
ಈ ಬೆಲ್ಲ ಅಡಿಕೆ ಮಧ್ಯದಲ್ಲಿ ಬೆಲ್ಲ ಹಾಕ್ಬೋದಾ?
ಹ್ಮ್ ಜಾಸ್ತಿ ವರ್ಷ ಹಾಕಕ್ ಬರಲ್ಲ.
ಹಾ ಹಾ ಎಷ್ಟು ವರ್ಷ ತನಕ ಬೆಳಿಬೋದು?
ಕಬ್ಬು ಒಂದು ಮೂರು ವರ್ಷ.
ಮೂರು ವರ್ಷ.
ದೊಡ್ಡ ಗಿಡ ಆದ್ಮೇಲೆ ಬರಲ್ಲ.
ಗಿಡ ಮೂರು ವರ್ಷ ಮೂರು ವರ್ಷಕ್ಕಿಂತ ಕಮ್ಮಿ, ನಾಲ್ಕು ವರ್ಷಕ್ಕಿಂತ ಕಮ್ಮಿ ಇದ್ರೆ ಪ್ರತಿ ವರ್ಷ ಕಬ್ಬು ಹಾಕ್ಬಹುದು ಅಂತ ಹೇಳಿ ಹಿರಿಯ ರೈತರು ಹೇಳ್ತಾ ಇದ್ದಾರೆ ಈ ಒಂದು ಮಾಹಿತಿಗಾಗಿ.
ಬೀಜದಿದ್ರೆ ಹಾಕ್ಬೋದು ಹಾಕ್ಬೋದು.
ಹಾ, ಈ ಎಷ್ಟು ಕಬ್ಬು ತಂದಿದ್ದೀರಿ?
ನಾವು ಒಂದು ನಲವತ್ತೈದು ಹೊರೆ ಐತಿ.
ನಲವತ್ತೈದು ಹೊರೆ. ಒಂದು ಹೊರೆಗೆ ಎಷ್ಟಾಗತ್ತೆ
ಏನು ಹಾಲು ಹಾಲು ಅದು ಒಟ್ಟು ನಲವತ್ತೈದು ಹೊರೆಗೆ ಒಂದು ಮೂವತ್ತು ಡಬ್ಬಿ ಹಾಲು ಬರ್ಬೋದು.
ಹಾಲು? ಹ್ಮ್ ಮೂವತ್ತು ಡಬ್ಬಿ ಹಾಲು ಬರ್ಬೋದು.
ಹೊರೆ ಸಣ್ಣ ಇರೋದು, ಹೊರೆ ಮೇಲೆ ಡಿಪೆಂಡ್.
ಹೊರೆ ಮೇಲೆ ಡಿಪೆಂಡ್ ಆಗತ್ತೆ.
ಹಾಂ,
ಈಗ ಎಷ್ಟು ವರ್ಷದಿಂದ ಕಬ್ಬು ನೀವು ಜೀವನದಲ್ಲಿ ಹಾಕ್ತಾ ಇದ್ದೀರಿ?
ನಾವು ಒಂದು ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷದ ಕೃಷಿಕರಾಗಿ ಎಷ್ಟು ವರ್ಷ ಆಯ್ತು?
ಅಂದರೆ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು. ಈಗ ಐವತ್ತು ವರ್ಷ.
ಇಪ್ಪತ್ ಐವತ್ತು ವರ್ಷದ ಜೀವನದಲ್ಲಿ ಇಪ್ಪತ್ತೈದು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ.
ಹೌದು.
ಈ ಬೆಲ್ಲ ಮತ್ತೆ ಸಕ್ಕರೆಯಲ್ಲಿರುವ ವ್ಯತ್ಯಾಸ ಏನು?
ಸಕ್ಕರೆ ತಿಂದರೆ ಶುಗರ್ ಜಾಸ್ತಿ ಬರ್ತದೆ.
ಶುಗರ್ ಜಾಸ್ತಿ. ಯಾರು ಹೇಳಿದ್ದಿದು?
ಹ್ಮ್ ಬೆಲ್ಲ ಬೆಲ್ಲ ತಿಂದ್ರೆ ಕಡಿಮೆ ಬರೋದು.
ಹೌದಾ?
ಹೌದು.
ಈ ಬೆಲ್ಲ ನೀವು ನೀವೇ ಮಾಡಿಸ್ತಿರೋದ, ಖರೀದಿ ಮಾಡಕ್ಕೆ ಯಾರಿಗಾರು ಮಾರ್ತೀರಾ?
ಇಲ್ಲ, ನಮಗೆ ಸ್ವಂತಿಗೆ
ಎಷ್ಟು ಡಬ್ಬಿ ಬೆಲ್ಲ ನಿಮಗೆ ವರ್ಷಕ್ಕೆ ಬೇಕು?
ನಮಗೆ ಎರಡು ಡಬ್ಬಿ ಬೇಕು.
ಎರಡು ಡಬ್ಬಿ. ಈಗ ನಿಮ್ ಮೂವತ್ತು ನಲವತ್ತೈದು ಹೊರೆ ಒಳಗೆ ಎಷ್ಟು ಡಬ್ಬಿ ಆಗತ್ತೆ?
ಅದೊಂದು ಮೂರರಿಂದ ಮೂರುವರೆ ಬರ್ಬೋದು.
ಅಷ್ಟೇ. ಅಷ್ಟು ನಿಮಗೆ ಬೇಕು.
ಇಲ್ಲ, ನಮ್ಮ ಪಕ್ಕದ ಮನೆ ಚಿಕ್ಕಪ್ಪ ನೆಂಟರು ಇಷ್ಟ ಇತ್ತಲ್ಲ.
ನೆಂಟರು ನೆಂಟರು ದಿಷ್ಟ್ರಿಗೆಲ್ಲ ಕೊಡ್ತಾ ಇದ್ದೀರಿ.
ಹೌದು,
ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ನಮಗೆ ಭಾರಿ ಖುಷಿ ಕೊಡ್ತದೆ ಇದು.
ಏನ್ ಖುಷಿ ಕೊಡತ್ತೆ ಆಲೆ ಮನೆ ಬೆಲ್ಲ ಖುಷಿ ಕೊಡುತ್ತೆ.
ಆಲೆ ಮನೆ, ಆಲೆ ಮನೆ. ಹಾ, ಒಂದೆಲ್ಲ ಸೇರ್ಕೊಂಡಿರ್ತೀವ ಜನ, ಒಂದು ಮಜಾ ಸಿಗ್ತೈತೆ, ಬೆಲ್ಲನೂ ಆಯ್ತು.
ಹ್ಮ್ ಹ್ಮ್ ಬನ್ನಿ, ರೈತರು ಯಾವ್ಯಾವ ತರ ತಮ್ಮ ಬಗ್ಗೆ ಆಲೆ ಮನೆ ಬಗ್ಗೆ ಅವರ ಅಭಿಪ್ರಾಯ ತಿಳಿಸ್ತಾರೆ. ಒಂದ್ ನಿಮಿಷ ಬನ್ನಿ. ಏನ್ ಟ್ಯಾಕ್ಟ್ರಿ ಅವ್ರ ಏನ್ ಹೆಸರು?
ಪ್ರಶಾಂತ್ ಅಂತ ಹೇಳಿ.
ಪ್ರಶಾಂತ್ ಅವರೇ, ಹಿಡ್ಕೊಳ್ಳಿ ಮೈಕ್, ನಾವು ಕೆಳಗಿಂದ ಕೇಳ್ತೀವಿ, ನಿಮ್ ಮೇಲಿಂದ ಹೇಳಿ. ಪ್ರಶಾಂತ್ ಅವರೇ, ಏನಿದು, ಎಲ್ಲಿಂದ ತಗೊಬಂದ್ರಿ?
ಇಲ್ಲಿ ಇವರೇ ರೈತರದ್ದೆಲ್ಲ ತಗೊಬರೋದು ನಾವು.
ಏನ್ ಇದೇ ಕೆಲ್ಸನಾ?
ಹಾ, ಇದೆ
ಏನೊಂದು ಲೋ ಇದಕ್ಕೆ ಎಷ್ಟು ನಿಮ್ದು ಬಾಡಿಗೆ?
ಹಿಂಗೆ ಹತ್ರ ದೂರ ನೋಡಿ ಎಲ್ಲ ಬಾಡಿಗೆ ತಗಂತೀವಿ.
ವರ್ಕೌಟ್ ಆಗ್ತಾ ಇದೆಯಾ?
ವರ್ಕೌಟ್ ಆಗುತ್ತೆ, ಎಂತ ಮಾಡೋದು, ಬಾಡಿಗೆ ಮಾಡೋದು ಊರು ಮನೆಯವರಲ್ಲ ಎಲ್ಲ.
ಎಷ್ಟ್ ತಗೊಂಡಿರಿ ಇವ್ರಿಗೆ ಬಾಡಿಗೆ? ಈಗ
ಒಂದ್ ಆರ್ನೂರು ರೂಪಾಯಿ ತಗೊಳ್ತೀವಿ.
ಆಲೆ ಮನೆಗ್ ಬಂದಿದ್ದೀರಿ, ಆಲೆ ಮನೆ ಬಗ್ಗೆ ನಿಮ್ಮ ಅನುಭವ ಏನು, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ, ಇಲ್ಲಿ ಯಾವ ಆಲೆ ಮನೆ ಇಲ್ಲಿ ಯಾವಾಗ್ಲೂ ಆಗುತ್ತೆ. ಇದು ನನಗ್ ಗೊತ್ತಿರೋಕೆ ನಾನ್ ಸಣ್ಣಕ್ಕಿದ್ದಲ್ಲಿಂದ ನೋಡಿದ ಆಲೆ ಮನೆ.
ಹೌದಾ?
ಹೌದು, ಇದು ನಮ್ಮ ಮನೆ ಇಲ್ಲೇನಾ ಹತ್ರದಲ್ಲೇ ನಮ್ ಇಲ್ಲಿ.
ಇವ್ ಹಾ, ನಿಮ್ ಊರು ನಿಮ್ ಪರಿಚಯ ಮಾಡ್ಕೊಳ್ಳಿ ನೋಡೋಣ.
ನನ್ ಕೊಳವಳ್ಳಿ ಅಂತ ಹೇಳಿ ಇದು ಊರು, ಹುಂಚ ಹೋಬ್ಳಿಲಿ ಬರುತ್ತೆ, ತಂಬಳ್ಳಿ ಅಂತ.
ಹಾ ಹಾ
ನಾನು ಪ್ರಶಾಂತ್ ಅಂತ ಹೇಳಿ. ನಾನು ಸಣ್ಣಕ್ಕಿದ್ದಲ್ಲಿಂದ ನೋಡಿದ್ದೀನಿ. ಮುಂಚೆ ಗಾ ಕೋಣ ತಿರ್ಗೋದಿರ್ತಿತ್ತು, ಆಮೇಲೆ ಹಂಗೆ ಇದು ಬರಕ್ ಹಿಡಿತು.
ಹೌದು.
ಇದ್ರ ಅನುಭವ ಅಂದ್ರೆ ಇದು ಹೆಚ್ಚು ಕಡಿಮೆ ಈಗ ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಇದೆ ಕೋಣ ಇಲ್ಲ. ಈಗ
ಕೋಣಕ್ಕೂ ಇದಕ್ಕೇನ್ ವ್ಯತ್ಯಾಸ?
ಕೋಣದಲ್ಲಿ ದಿನಕ್ಕೆ ಒಂದೇ ಕೊಪ್ಪರಿಗೆ ಮೂವತ್ತೈದು ಬಿ ಬೇಯೋದು.
ಅಷ್ಟೇನಾ?
ಸಂಜೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಹತ್ತು ಗಂಟೆ ತನಕ ಹೊಡೆಯೋರು. ಒಂದ್ ಮೂವತ್ತು ಬಿ ಹಾಲು ಹೊಡಿತಿದ್ರು ಅಷ್ಟೇ ಒಂದೇ ಕೊಪ್ಪರಿಗೆ.
ಕೋಣದಲ್ಲಿ ಒಂದೇ ಕೊಪ್ಪರಿಗೆ, ತಪ್ಪಿದ್ರೆ ಎರಡು.
ಎರಡು ಎರಡು ಅಂದ್ರೆ ದಿನಕ್ಕೆ ಎರಡು ಆಗ್ತಿತ್ತು. ಬೆಳಗಿನ ಜಾವ ಒಂದು, ಸಂಜೆ ಒಂದು
ಓ, ಹಾಗಾಗಿ ಆಧುನಿಕ ಕತೆಗೆ ಜನ ಒಲವು ಕೊಟ್ಟಿರೋದು.
ಒಲವು ಕೊಟ್ಟಿರೋದು.
ಖರ್ಚು ವೆಚ್ಚ ಜಾಸ್ತಿ ಆದ್ರೂ ಅಡ್ಡಿ ಇಲ್ಲ, ಕೊಪ್ಪರಿಗೆ ಜಾಸ್ತಿ ಆಗ್ಬೇಕು.
ಇಲ್ಲ, ಕೆಲಸ ಬೇಗ ಆಗುತ್ತೆ.
ಎಷ್ಟು ಕೊಪ್ಪರಿಗೆ ಇಳಿಯತ್ತಿದು?
ಇದು ನಾವು ಇಳಿಸಿದಷ್ಟು ಇಳಿಯುತ್ತೆ ಸರ್.
ಹಾ ಹಾ
ಯಾಕೆ ಅಂತ ಹೇಳಿದ್ರೆ ಈಗ ಅಲ್ಲಿ ಬೆಲ್ಲ ಬೇಯಿಸಿದಂಗೆ ಎಷ್ಟು ಫಾಸ್ಟ್ ಆಗಿ ಬರುತ್ತೆ ಅಷ್ಟು ಫಾಸ್ಟ್ ಆಗಿ ಕೆಲಸ ಆಗುತ್ತೆ. ಅರ್ಧ ಗಂಟೆಯಲ್ಲಿ ಹಾಲು ಬರುತ್ತೆ.
ಎರಡು ಎರಡು ಬೇಯ್ತಾ ಬೇಯ್ತಾವು.
ಎಷ್ಟು ಓದಿದ್ದೀರಿ?
ನಾನು ಎಸ್ ಎಲ್ ಸಿ ಮಾಡಿದ್ದೀನಿ.
ಅನುಭವ ಚೆನ್ನಾಗಿ ಮಾತಾಡ್ತೀರಿ, ಆ, ಅನುಭವ ಚೆನ್ನಾಗಿದೆ.
ಇಲ್ಲಿ ನೋಡ್ತಾ ಇದೀವಲ್ಲ, ರಾಜಕೀಯ ಮಾಡಿಲ್ಲ, ರಾಜಕೀಯಕ್ಕೆ ಹೋಗಿಲ್ಲ ಹೋಗಿಲ್ಲ ರಾಜಕೀಯ ಬೇಡ ಅಂತೇಳಿ.
ರಾಜಕೀಯ ಗೀಚಕೀಯ ಮಾಡಿದ್ದೀರಾ? ಎಲೆಕ್ಷನ್ ನಿಂತಿದ್ದೀರಾ? ಹೋಗಿಲ್ಲ. ಹ್ಮ್ ಗ್ರಾಮ ಪಂಚಾಯತಿ ಯಾವ್ದು ನಿಮ್ದು?
ಇಲ್ಲೇ ಹೆದ್ದಾರಿಪುರ ಗ್ರಾಮ ಪಂಚಾಯತ್.
ಹೆದ್ದಾರಿಪುರ ಗ್ರಾಮ ಪಂಚಾಯತಿ. ಒಂದ್ಸತಿ ನಿಂತ್ಕೊಳ್ಳಿ ಎಲೆಕ್ಷನ್ಗೆ.
ರಾಜಕೀಯ ಎಲೆಕ್ಷನ್ ನಿಲ್ಲ ಕೇಳಿದ್ರು ಬೇಡ ಎಲೆಕ್ಷನ್ ಅಂತ.
ಹೌದಾ?
ಹೌದು, ದೂರ ಇದೀವಿ ಎಲೆಕ್ಷನ್ ಇಂದ.
ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಿ ಕಡೆಯದಾಗಿ?
ಕಡೆಯದಾಗಿ ಏನ್ ಹೇಳೋದಿಲ್ಲ. ಇದು ಅಲೆ ಮನೆ ಈಗ ಇದು ಕಡಿಮೆ ಆಗ್ತಾ ಬರ್ತಾ ಇದೆ. ಕಬ್ಬು ರೇಟ್ ಇರೋದ್ರಿಂದ ಬಹಳ ಕಡಿಮೆ ಈ ವರ್ಷ.
ಮತ್ ಹಾ
ಇವತ್ತು ಇದು ಏನು ಬೆಲ್ಲ ಹೊಡೆದಿದ್ದೆ ಭಾರಿ ಕಡಿಮೆ ಈ ವರ್ಷ.
ಹ್ಮ್ ಹ್ಮ್
ಕಬ್ಬಿಗೆ ಒಳ್ಳೆ ರೇಟ್ ಇರೋದ್ರಿಂದ ಯಾರು ಇಲ್ಲಿ ಹಾಲೆ ಹಾಲು ತಿರ್ಸಲ್ಲ, ಕಡಿಮೆ ಎಲ್ಲ ಕೊಡ್ತಿದ್ದಾರೆ.
ಹ್ಮ್
ಏಳು ಸಾವಿರ ರೂಪಾಯಿ ಟನ್ನಿಗೆ ಇರೋದ್ರಿಂದ ಎಲ್ಲ ಆ ಕಡೆನೆ ಒಲವು ಜಾಸ್ತಿ. ಇದು ಕೆಲಸ ಸ್ವಲ್ಪ ಜಾಸ್ತಿ, ಖರ್ಚು ಜಾಸ್ತಿ ಬರುತ್ತೆ. ಬೆಲ್ಲ ಮತ್ತೆ ರೇಟ್ ಹೋಗಲ್ಲ.
ಹ್ಮ್ ಹೀಗೆಲ್ಲ ಇದೆ.
ಆ ಪರಿಸ್ಥಿತಿಗಾಗಿ
ಏನೋ ಒಂದು ಲಾಭ ಆದ್ರೆ ಮತ್ತೊಂದೇನೋ ನಷ್ಟ ಆಗತ್ತೆ.
ಅಷ್ಟೇ ಹಾಗೆ ಆಗುತ್ತೆ ಆ ತರ.
ಈಗ ಇದು ಮುಗಿದ್ರೆ ಮತ್ ಮುಂದೆ ಏನ್ ಮಾಡ್ಬೋದು?
ಇದು ಇದೇ ಫೈನಲ್ ಇರ್ಬೋದು, ನೆಕ್ಸ್ಟ್ ಇಲ್ಲೇ ಇರ್ಬೋದು. ಬೆಲ್ಲ ಬೇಯಿಸೋದು ಇದಕ್ಕಿದೆ ಹೋಗ್ತಾ ಇರುತ್ತೆ.
ಆಧುನಿಕತೆ ಬರ್ತಾನೆ ಹೋಗ್ತಾ ಇರತ್ತೆ.
ಆದ್ರೆ ಇನ್ನು ಅಂತ ಏನು ಇಲ್ಲ ಇಲ್ಲ ಬರಲ್ಲ, ಆ ತರದ್ ಆಗಲ್ಲ.
ಇನ್ನೇ ಮುಂದಿನ ವರ್ಷ ಗದ್ದೆಯೊಳಗೆ ಬೆಲ್ಲ ಆಗೋ ಕಾಲ ಬರ್ಬೋದು.
ಆ ತರದ್ ಆಗಕ್ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಸಿಸ್ಟಮ್ ಇಲ್ದೆ ಬೆಲ್ಲ ಆಗಲ್ಲ.
ಹೌದಾ?
ಹೌದೌದು, ಬೆಲ್ಲ ಮಾಡಕ್ ಆಗಲ್ಲ.
ಅಣ್ಣ, ನಿಮ್ ಹೆಸರು?
ನನ್ನ ಹೆಸರು ಹಿರಿಯಣ್ಣ ಅಂತ.
ಹಿರಿಯಣ್ಣ.
ಹ್ಮ್ ನಮ್ದಲ್ಲ ಇದು, ನಮ್ದು ಜಮೀನೇ ಇಲ್ಲ, ಹಿಂಗೆ ಬೇರೆ ಹಾಕ್ತೇವ.
ನಿಮ್ದೇ ಜಮೀನಾ? ಎಷ್ಟು ಎಕರೆ ಜಮೀನಿದೆ? ಮತ್ತೇನು ಇಲ್ಲಿ ಬಂದಿದ್ದೀರಿ? ಕೆಲ್ಸಕ್ಕೆ ಶ್ರಮಿಕರಾಗಿ ಬಂದಿದ್ದೀರಿ.
ಹ್ಮ್ ಹ್ಮ್ ಸಂಬಳ ಹಿಂಗೆ ಒಂದ್ ಐನೂರ ಆರ್ನೂರು ಕೊಡ್ತಾರೆ.
ಏನ್ ಸಂಬಳ? ಐನೂರ ಆರ್ನೂರು ರೂಪಾಯಿ ಸಂಬಳಕ್ಕೆ ಜೀವನ ನಡೆಸ್ತಾ ಇದ್ದೀರಿ.
ಹ್ಮ್
ಕೆಲ್ಸಗಾರರ ಜೀವನದಲ್ಲಿ ಏನ್ ಕಷ್ಟ ಇದೆ ಅಣ್ಣ?
ಎಂತ ಇರೋ ಇರ್ತಾವಲ್ಲ ಸಣ್ಣ ಪುಟ್ಟ ಹಿಂಗೆ ಕಷ್ಟ, ಎಂತ ಹಿಂಗೆ ಇರ್ತವೆ, ಕಷ್ಟ ಬಂದಾಗ್ಲೇ ಕಷ್ಟ.
ಏನು ಏನ್ ಕಷ್ಟ ಬಂದಿದ್ರಿ ನಿಮಗೆ?
ಈಗ ಸದ್ಯಕ್ಕೆ ಯಾವ ಇಲ್ಲ ನಮಗೆ.
ಹ ಅಣ್ಣ, ನಿಮ್ ಹೆಸರು? ಹತ್ಬೋದೇನ್ರಿ? ಹ ಅಣ್ಣ ತೀರ್ಥೇಶ್ ಅಣ್ಣ, ಬರೇ ತೀರ್ಥಣ್ಣ.
ನನ್ನ ಹೆಸರು ತೀರ್ಥಪ್ಪ ಅಂತ. ತೀರ್ಥಪ್ಪ, ಹೌದು.
ತೀರ್ಥಣ್ಣ, ಮತ್ತೆ ವಯಸ್ಸೆಷ್ಟು ನಿಮ್ದು?
ನಮ್ದು ಅರವತ್ತೆರಡು.
ಅರವತ್ತೆರಡು ವರ್ಷ. ಕಬ್ಬು ನಿಮ್ದೇನಾ?
ಹಾಂ, ನಮ್ಮದೇ.
ಎಷ್ಟು ಎಕರೆ ಜಮೀನಿದೆ?
ನಮ್ದೊಂದು ಐದು ಎಕರೆ ಇದೆ.
ಐದು ಎಕರೆ. ಎಷ್ಟು ತಿಂಗಳು ಬೆಳೆ ಕಬ್ಬು?
ಹನ್ನೊಂದರಿಂದ ಹನ್ನೆರಡು ತಿಂಗಳೊಳಗೆ ಕಡಿಬೇಕು.
ಹನ್ನೊಂದರಿಂದ ಹನ್ನೆರಡು.
ಹನ್ನೆರಡು ತಿಂಗಳು.
ಕಬ್ ಈ ಮುಂದೆ ಮತ್ತೊಂದ್ಸಲ ಬೀಜ ಬೇಕಂದ್ರೆ ಯಾವ ತರ ಮಾಡ್ಬೇಕು?
ಅಂದ್ರೆ ಒಂದು ವರ್ಷ ಹನ್ನೊಂದು ಇದ್ರಲ್ಲೇ ಕಡ್ಕೊಳ್ತೀವಿ ತಲೆನ.
ಈ ಕಡ್ದಿಟ್ಟು ಬಂದಿದ್ದೀರಾ, ಎಷ್ಟು ದಿನ ಇಡ್ಬೇಕದು?
ಹೌದು, ಅದು ಒಂದು ಹದಿನೈದು ದಿನ ಇಡ್ಬೋದು.
ಮಣ್ಣಲ್ಲಿ ಇಡ್ಬೇಕಾ ಹಂಗೆ?
ಇಲ್ಲ ಹಾಗೆ ಬಿಸಿಲಲ್ಲೇ ಇಡ್ಬೋದು, ಇಲ್ಲ ಹೊರಗಡೆನೇ ಇಡ್ಬೋದು, ಮಣ್ಣಲ್ಲೇ ಇಡೋದು ಬೇಡ.
ಎಷ್ಟ್ ಎಷ್ಟು ವರ್ಷದಿಂದ ಕಬ್ಬು ಬೆಳೀತಾ ಇದ್ದೀರಿ?
ಆಮೇಲೆ ಮಣ್ಣಿ ಹಾಕಿ
ನಾವೊಂದು ಮೂವತ್ತು ವರ್ಷದಿಂದ ಬೆಳಿತಾ ಇದೀವಿ.
ಮೂವತ್ತು ವರ್ಷದಿಂದ ಕಬ್ಬಿನ ಬೆಲ್ಲ ಬಿಟ್ಟೇ ಇಲ್ಲ.
ಇಲ್ಲ, ಬಿಟ್ಟಿಲ್ಲ.
ಸಕ್ಕರೆ ಟೀ ಕುಡಿಯಕ್ ಇಷ್ಟಪಡ್ತೀರೋ ಬೆಲ್ಲ ಟೀ ಕುಡಿಯಕ್?
ಇಲ್ಲ, ಬೆಲ್ಲ ಟೀ ಕುಡಿಯೋಕೆ ಇಷ್ಟಪಡ್ತೀವಿ.
ಏನ್ ಆತರ
ಏನೇ ನಾವು ಹಳ್ಳಿ ರೈತರೆಲ್ಲ ಬೆಳ್ಕೊ ಬಂದಿರೋದು, ನಾವು ಮಾಡಿರೋದು ಚೊಕ್ಕ ಇರುತ್ತೆ, ನಮಗೆ ಸಮಾಧಾನ ಇರುತ್ತೆ. ನಾವು ಮಾಡಿದ್ದು ನಾವು ತಿನ್ನೋಕೆ ಸಮಾಧಾನ ಇರುತ್ತೆ.
ಕಲ್ಬೆರಕೆ ಇಲ್ಲ ಅನ್ನೋ ಸಮಾಧಾನನ?
ಇಲ್ಲ, ಹೌದೌದು ಹೌದು.
ಇದ್ರೊಳಗೆ ಏನೇನ್ ಮಿಕ್ಸ್ ಮಾಡ್ತೀರಿ ನೀವು?
ಇದ್ರೊಳಗೆ ಏನಿಲ್ಲ, ಬೆಲ್ಲ ಬೆಳಿಬೇಕಾದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಿವಿ, ಅಷ್ಟು ಬಿಟ್ರೆ ಬೇರೆ ಏನೂ ಹಾಕಲ್ಲ.
ಮೂವತ್ತು ಡಬ್ಬ ಎಣ್ಣೆ ಹಾಲಿಗೆ ಎಷ್ಟು ಕೊಬ್ಬರಿ ಎಣ್ಣೆ ಹಾಕ್ತೀರಿ?
ಒಂದು ಇನ್ನೂರ ಎಮ್ ಎಲ್ ಹಾಕ್ತಿವಿ ಅಷ್ಟೇ.
ಇನ್ನೂರ್ ಎಮ್ ಎಲ್.
ಹಾ, ಒಂದು ಕೊಬ್ಬರಿ ಬೆಲ್ಲ ಚೊಕ್ಕ ಇರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ, ಬೆಲ್ಲ ಹುಳಿ ಬರಲ್ಲ, ಹಾಳಾಗಲ್ಲ.
ಯಾಕೆ ಕೊಬ್ಬರಿ ಎಣ್ಣೆ ಹಾಕ್ಬೇಕು? ಪರಿಶುದ್ಧತೆಗೆ ಕೊಬ್ಬರಿ ಎಣ್ಣೆ ಹಾಕಿ ಶುದ್ಧ ಮಾಡ್ಕೊಂತೀರಿ.
ಹೌದು ಹೌದೌದು. ಅದು ಹಾಕಿದ್ರೆ ಗೊಬ್ಬರ ಎಲ್ಲ ಮೇಲ್ ಬರುತ್ತೆ, ಕಚ್ಚಡ ಎಲ್ಲ ಮೇಲ್ ಬರುತ್ತೆ.
ಈ ಬೆಲ್ಲ ಎಷ್ಟು ದಿನ ನಿಮ್ ಮನೇಲಿ ಇಡ್ಬೋದು?
ಒಂದು ವರ್ಷ ಚೆನ್ನಾಗಿ ಗಟ್ಟಿ ಮಾಡ್ಕೊಂಡ್ರೆ ಎರಡು ವರ್ಷ ಇಡ್ಬೋದು, ಏನಾಗಲ್ಲ.
ಗಟ್ಟಿ ಅಂದ್ರೆ ಹಣ ಇದು
ಸ್ವಲ್ಪ ಗಟ್ಟಿ ಅಂದ್ರೆ
ಚೆನ್ನಾಗಿದ್ರೆ ಹುಳಿ ಇದ್ರೆ.
ನೀವೇ ನಿಂತು ಮಾಡಿಸ್ಕೊಂತೀರಾ ಇಲ್ಲಿ ಯಾವ ತರ?
ಹೌದು, ನಾವೇ ನಿಂತು ಮಾಡ್ಕೊಂಡ್ರೆ ಅದೆಲ್ಲ ಚೊಕ್ಕ ಮಾಡ್ಕೊಳ್ಳೋದು ನಾವೇ.
ಹೌದಾ?
ನಮಗೆ ಹೆಲ್ಪಿಗೆ ಬೇಕಾದ್ರೆ ನಮ್ಮ ಇವ್ರ ಶೆಟ್ರು ಕರ್ಕೊಳ್ತೀವಿ, ಅಷ್ಟು ಬಿಟ್ರೆ ಹಾ ನಾವೇ ಮಾಡ್ಕೊತೀವಿ.
ಹಾ ಹಾ, ಈ ತರ ಒಬ್ರಿಗೊಬ್ರು ಜೊತೆಗಾಗಿ ಕೆಲಸ ಮಾಡ್ಕೊಂತಾ ಇದ್ದೀರಿ.
ಹೌದೌದು, ಮಾಡೋದು. ಮತ್ತೆ ಒಬ್ಬೊಬ್ರೆಲ್ಲ ಮಾಡೋಕ್ಕಾಗಲ್ಲ, ಅಲ್ಲೇ ಕೊಬ್ಬರಿಗೆ ಎಳ್ಸಕ್ ನಾಲ್ಕು ಜನ ಬೇಕು, ಒಬ್ಬೊಬ್ರಿಗೆ ಆಗಲ್ಲ.
ಹಾ ಹಾ. ಈಗ ಅವೆಲ್ಲ ಮಿಷಿನ್ ಟೈಪ್ ಟೆಕ್ನಾಲಜಿಯಲ್ಲಿ ಬಂದಿದೆ ಅಲ್ಲ.
ಅದನ್ನೆಲ್ಲ ಮಾಡ್ಬೇಕಂದ್ರೆ ಬಹಳ ಕೆಲಸ ಮಾಡ್ಬೇಕು, ಅದನ್ನೆಲ್ಲ ಚಪ್ರ ಮಾಡ್ಬೇಕು, ಕ್ರೈನ್ ಮಿಷಿನ್ ಮಾಡ್ಬೇಕು, ಅದನ್ನ ಎತ್ತಿ ಇಳ್ಸಕ್ ಮಾಡ್ಬೇಕು.
ಹಾ ಹಾ,
ಇದು ಹಂಗಲ್ಲ, ನಾವು ಹಂಗೆ ಅಡ್ಡೆ ಹಾಕೊಂಡು ಎತ್ತಿ ಇಳಿಸಿ ನಾವೇ ಪಾಕಕ್ಕೆ ಮುರುಗಿ ಮಗ್ಚಿ.
ಕಷ್ಟ ಇದೆ
ಕಷ್ಟನೇ, ರೈತರ ಜೀವನನೇ ಕಷ್ಟ
ರೈತರ ಜೀವನ ಕಷ್ಟ.
ಕಷ್ಟ ಕಷ್ಟ.
ನಿಮ್ಮ ಜೀವನದ ಒಂದು ಕಷ್ಟ ಹೇಳಿ ಅಂದ್ರೆ ಯಾವ್ದು ನೆನಪು ಮಾಡಕ್ ಇಷ್ಟಪಡ್ತೀರಿ?
ನಮ್ಮ ಜೀವನ ರೈತರ ಜೀವನದಲ್ಲಿ ಎಲ್ಲದೂ ಕಷ್ಟನೇ ಸರ್.
ಯಾವ ತರ ಕಷ್ಟ ಎದುರಿಸಿದಿರಿ ನೀವು?
ಯಾವ ತರ ಕಷ್ಟ ಅಂದ್ರೆ ಈಗ ಆಲೋಚನೆ ಮಾಡ್ಬೇಕು, ಅಲ್ಲಾದ್ರೆ
ಜನ ಹೇಳ್ತಾರೆ ಎಲ್ಲರಿಗಿಂತ ಸುಖವಾಗಿ ರೈತರು ಇರ್ತಾರೆ ಅಂತ.
ಸುಖವಾಗಿರ್ತಾರೆ. ಯಾವ್ದ್ರಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಸುಖವಾಗಿರ್ತಾರೆ ಬಿಟ್ರೆ ಕೆಲಸದಲ್ಲಿ ಸುಖವಾಗಿರಲ್ಲ.
ರೈತರ ಆರೋಗ್ಯದ ಗುಟ್ಟೇನು?
ರೈತರ ಆರೋಗ್ಯದ ಗುಟ್ಟು ಬೆವರು ಹೊರಗಡೆ ಹೋಗುತ್ತೆ, ದಿನ ಫ್ರೀಯಾಗಿ ಕೆಲಸ ಮಾಡ್ತೀವಿ, ಆಮೇಲೆ ಸ್ವಲ್ಪ ನೆಮ್ಮದಿಯಾಗಿರ್ತೀವಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಬೇರೆ ಹೆಂಗಂದ್ರೆ ಅದು ಅವ್ರ ತಲೆ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ಬೇಕು.
ಅವ್ರ ತಲೆ ಮೇಲೆ ಯಾರು ಇಲ್ಲ.
ಇದು ಆ ತರ ಏನಿಲ್ಲ ರೈತರ ಜೀವನ ಅಷ್ಟು.
ಹ್ಮ್ ಅಣ್ಣ ಹೆಸರು?
ತೀರ್ಥಪ್ಪ ಅಂದ್ರೆ
ತೀರ್ಥೇಶ್ ಅಣ್ಣ. ತುಂಬಾ ಮುಕ್ತ ಮನಸ್ಸಿನಿಂದ ಮಾತಾಡಿದ ತೀರ್ಥೇಶ್ ಅಣ್ಣ ರೈತರಾಗಿದ್ದಾರೆ. ಎಷ್ಟು ವರ್ಷ ಅಣ್ಣ?
ಅರವತ್ತೆರಡು.
ಅರವತ್ತೆರಡು ವರ್ಷ. ನಲವತ್ತೈದು ವರ್ಷ ನೋಡ್ದಂಗ ಆಗ್ತಾ ಇದೆ ನಿಮಗೆ. ಆರೋಗ್ಯವಾಗಿದ್ದೀರಿ, ಇನ್ನೂ ಆರೋಗ್ಯವಾಗಿರಿ. ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ನೀಡ್ಲಿ. ಕೆಲಸ ಸಂದರ್ಭದಲ್ಲಿ ನಾವು ಬಂದು ಒತ್ತಡ ಕೊಡ್ತಾ ಇದ್ದೀವಿ, ಆ ನಮ್ಮಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅನಿಸ್ತಾ ಇದೆ.
ಏನಿಲ್ಲ.
ಆ ಪ್ರಿಯ ವೀಕ್ಷಕರೇ, ತೀರ್ಥಣ್ಣ ಆ ಮುಕ್ತ ಮನಸ್ಸನ್ನು ತಮ್ಮ ಅಭಿಪ್ರಾಯ ಹೇಳ್ಕೊಂಡಿದ್ದಾರೆ. ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ನೀಡಿ ಸಮೃದ್ಧಿ ನೀಡಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.